ಹೇಳಿದ್ರೆ ಯಾರೇ ಹೊರಗಿನಿಂದ ಬಂದರೆ ಅವರನ್ನ ತಲೆ ಮೇಲಿಟ್ಟುಕೊಂಡು ಮೆರವಣಿಗೆ ಮಾಡ್ತೇವೆ, ಜೈಕಾರ ಹೇಳ್ತೇವೆ, ಹೃದಯದಲ್ಲಿಟ್ಟುಕೊಂಡು ಪ್ರೀತಿ ಮಾಡ್ತೇವೆ. ಹಾಗೆ ಸೋನು ನಿಗಮ್ ಕೂಡ, ಸೋನು ನಿಗಮ್ ಹಾಡಿರುವಂಥ ಹಾಡುಗಳನ್ನು ಬಹಳ ಇಷ್ಟಪಟ್ಟು ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ. ಸೋನು ನಿಗಮ್ ನಮ್ಮ ರಾಜ್ಯದಲ್ಲಿ ಹಾಡಿದ್ರೆ ಅದೊಂಥರ ಖುಷಿ ಇರ್ತಿತ್ತು. ಆದರೆ ಅದೇ ಸೋನು ನಿಗಮ್ ಕನ್ನಡದವರನ್ನ, ಕನ್ನಡತನವನ್ನ, ಕರ್ನಾಟಕದವನ್ನ ಕೆಣಕಿದ ನಂತರದಲ್ಲಿ ಸೋನು ನಿಗಮ್ಗೆ ಈ ಶಿಕ್ಷೆ ಆಗಿದೆ. ಏನು ಅಂತ ಹೇಳಿದ್ರೆ, ಕರ್ನಾಟಕ ಚಿತ್ರರಂಗದಿಂದ, ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಬ್ಯಾನ್, ನಿಷೇಧ. ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ ಅವರನ್ನ ನಿಷೇಧ ಮಾಡಲಾಗಿದೆ. ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಘೋಷಣೆ ಮಾಡಿದ್ದಾರೆ. ಸೋನು ನಿಗಮ್ರಿಂದ ಕನ್ನಡ ಹಾಡುಗಳನ್ನು ಹಾಡಿಸಬಾರದು, ಯಾವುದೇ ಲೈವ್ ಕಾರ್ಯಕ್ರಮದಲ್ಲೂ ಕೂಡ ಹಾಡಿಸಬಾರದು, ಸೋನು ನಿಗಮ್ ಜೊತೆ ಯಾವುದೇ ಚಟುವಟಿಕೆ ಮಾಡಬಾರದು. ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಘೋಷಣೆ ಮಾಡಿದ್ದಾರೆ. ಕನ್ನಡದ ಸಿನಿಮಾಗಳ ಹಾಡುಗಳನ್ನು ಹಾಡ್ತಾ ಇದ್ದಂಥ ಸೋನು ನಿಗಮ್ ಪಡಿತಾ ಇದ್ದಂಥ ಸಂಭಾವನೆ ಒಂದು ಹಾಡಿಗೆ 2 ಲಕ್ಷ ರೂಪಾಯಿ. ಅದೇ ಹಿಂದಿ ಹಾಡುಗಳನ್ನು ಹಾಡಬೇಕಾದ್ರೆ ಸೋನು ನಿಗಮ್ ಕೇವಲ 40,000 ರೂಪಾಯಿ ಪಡೆದುಕೊಂಡು ಹಾಡುಗಳನ್ನು ಹಾಡಿದ್ದು ಉಂಟು. ಕನ್ನಡಕ್ಕೆ ದುಬಾರಿ ರೀತಿಯಲ್ಲಿ ಬಂದಂಥ ಸೋನು ನಿಗಮ್ ತನ್ನ ಧ್ವನಿಯಿಂದ, ತನ್ನ ಪ್ರತಿಭೆಯಿಂದ ರಾಜ್ಯದ ಜನರನ್ನ, ಕನ್ನಡಿಗರನ್ನ ಗೆದ್ದಿದ್ದ. ಆದರೆ ಆತ ಅದನ್ನು ಉಳಿಸಿಕೊಳ್ಳಲಿಲ್ಲ. ಯಾಕೆಂದರೆ ಕಳೆದ ಕೆಲ ದಿನಗಳ ಹಿಂದೆ ನಡೆದಂಥ ಕಾರ್ಯಕ್ರಮದಲ್ಲಿ ಕನ್ನಡ ಹಾಡು ಹಾಡಪ್ಪ ಅಂತ ಹೇಳಿದ್ರೆ ಒಂದು ರೀತಿಯ ಗಾಂಚಾಲಿ, ಅಹಂಕಾರ, ದುರಹಂಕಾರದ ವರ್ತನೆ. ನಾನು ಕನ್ನಡ ಹಾಡನ್ನು ಹಾಡಲ್ಲ ಅಂತ ಹೇಳಿದ್ರೆ ಅಥವಾ ಕನ್ನಡ ಹಾಡನ್ನು ಹಾಡ್ತೇನೆ ಒಂದು ಸ್ವಲ್ಪ ಸಮಯ ಕೊಡಿ ಅಂತ ಕೇಳಿದ್ರೆ ಅದಿಲ್ಲ. ಕನ್ನಡ ಹಾಡು ಹಾಡಿ ಅಂತ ಹೇಳಿದ್ದಕ್ಕೆ ಪಹಲ್ಗಾಮ್ ಅಟ್ಯಾಕ್ ಅದೇ ಕಾರಣಕ್ಕಾಗಿದ್ದು ಅಂತ ಹೇಳಿದ್ದು. ನೀವು ಹಿಂಗೆ ಮಾಡಿರುವ ಕಾರಣಕ್ಕಾಗಿಯೇ ಕನ್ನಡ ಹಾಡನ್ನ ಹಾಡಿ ಅಂತ ಹೇಳಿದ್ದ ಕಾರಣ ನೋಡಿ ನೀವು ಹಿಂಗೆ ಮಾಡ್ತೀರಲ್ಲ ಅದಕ್ಕೆ ಪಹಲ್ಗಾಮ್ ಅಟ್ಯಾಕ್ ಆಗಿದ್ದು ಅಂತ ಹೇಳಿ ಎಲ್ಲಿಂದಲೋ ಎಲ್ಲಿಗೋ ಲಿಂಕ್ ಮಾಡಿ ಮಾತನಾಡಿದಂಥ ಸೋನು ನಿಗಮ್ ತನ್ನ ಮಾತಿನ ಭರಾಟೆಯಲ್ಲಿ ಕನ್ನಡದವರನ್ನ, ಕನ್ನಡವನ್ನ ಅವಮಾನ ಮಾಡ್ತೀನಿ ಅಂತ ಕಿಂಚಿತ್ತೂ ಆತನಿಗೆ ಅನ್ನಿಸಿರಲಿಲ್ಲ. ಸರಿ, ಇಡೀ ಕರ್ನಾಟಕ ಆತನನ್ನ ಅಥವಾ ಇಡೀ ಕರ್ನಾಟಕದ ಕನ್ನಡ ಪರ ರಕ್ಷಣಾ ವೇದಿಕೆಗಳು ಅಥವಾ ಕನ್ನಡ ಪರ ಸಂಘಟನೆಗಳು ಅವರನ್ನ ಕ್ಷಮೆಗೆ ಕೇಳಿದಾಗ ಕ್ಷಮೆ ಕೇಳುವ ಮಾತಿನಲ್ಲೂ ಕೂಡ ದೌಲತ್ತಿತ್ತು, ಕ್ಷಮೆ ಕೇಳುವ ಮಾತಿನಲ್ಲೂ ಕೂಡ ಅಹಂಕಾರ ಇತ್ತು. ಹಾಗಾಗಿ ಒಂದು ಕಠಿಣವಾದ ನಿರ್ಧಾರವನ್ನು ಇವತ್ತು ಫಿಲಂ ಚೇಂಬರ್ ತೆಗೆದುಕೊಂಡಿದೆ. ಅವರನ್ನ ಕನ್ನಡ ಸಿನಿಮಾದಿಂದ, ಕನ್ನಡ ಹಾಡುಗಳಿಂದ ಮುಕ್ತಿ ಹೊಂದಿಸಲಾಗಿದೆ. ನೋಡಿ, ಕನ್ನಡ ಹಾಡನ್ನು ನಾವು ಕೇಳಿ ಎಂಜಾಯ್ ಮಾಡಿದ್ದೇವೆ, ಬಟ್ ಆ ಯೋಗ್ಯತೆಯನ್ನು ಕೂಡ ಉಳಿಸಿಕೊಳ್ಳಬೇಕಾದಂಥ ಧರ್ಮ ಆ ಕಲಾವಿದನಿಗಿರಬೇಕು, ಆ ಗಾಯಕನಿಗಿರಬೇಕು. ಇಲ್ಲವಾದರೆ ಎಷ್ಟು ಸನ್ಮಾನ ಆಯಿತೋ, ಎಷ್ಟು ಮೆರವಣಿಗೆ ಆಯಿತೋ ಅಷ್ಟೇ ಈಗ ನಿಷೇಧ ಹೇರುವಂಥ ತಾಕತ್ತು ಕನ್ನಡಿಗರಿಗಿದೆ ಅಂತ ಹೇಳಿ ಸಾಬೀತಾಗಿದೆ.
ಧ್ರುವ ಅವ್ರು ಬಂದಿಲ್ವಾ? ಮುರಳಿ ಬಂದಿಲ್ವಾ? ವಿನೋದ್ ರಾಜ್ ಬಂದಿಲ್ವಾ? ಯಾರು ಎಲ್ಲ ಸರ್, ಇಷ್ಟರಲ್ಲೇ ಎಲ್ಲರನ್ನ ಸೇರಿಸ್ತಾ ಇದ್ವಿ. ಇದೇ ವಿಷಯಕ್ಕೆ ಇನ್ನೊಂದಿನ ನಾವು ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವೇನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳ್ದೇ ಇದ್ರೆ ಏನು ಮಾಡಬೇಕು ಅಂತ ಹೇಳಿದ್ರಲ್ಲ, ಅದನ್ನು ಚರ್ಚೆ ಮಾಡಿ ನಾವು ತೀರ್ಮಾನ. ಸರ್, ಇದೇ ವಾರದಲ್ಲಿ ಸರ್ ನಾವು ಇವತ್ತು ಯಾರು ಕರೆದಿಲ್ಲ ಮೇಡಮ್. ಒಂದು 3-4 ಡೇಸಲ್ಲೇ ನಿಮಗೆ ಅದನ್ನು ಹೇಳ್ತೀವಿ ಯಾವ ರೀತಿ ಮಾಡಬೇಕಂತೇಳಿ. ಸರ್, ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದ್ದೇ ಇರುತ್ತಲ್ವಾ, ಅದು ಕೇಳಿ ಕ್ಷಮಾಪಣೆ ಕೇಳಿಲ್ಲ, ಸಮರ್ಥನೆ ಮಾಡಿದ್ದಾರೆ ಅಲ್ಲ, ಸಮರ್ಥನೆ ಮಾಡಿದ್ದಾರೆ, ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಮೇಶ್ ಮಾಹಿತಿಯನ್ನು ಕೊಡಲಿಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸೋನು ನಿಗಮ್ ಅದ್ಭುತ ಗಾಯಕ, ಆ ವಿಚಾರದಲ್ಲಿ ಯಾವುದೇ ರೀತಿಯ ತಕರಾರಿಲ್ಲ. ಆತನಿಗಿರುವಂಥ ಪ್ರತಿಭೆ ಇದೆಯಲ್ಲ, ಅತ್ಯಂತ ಶ್ರೇಷ್ಠ ಗಾಯಕರಿಗಿರುವಂಥ ಪ್ರತಿಭೆ ಆತನಿಗಿದೆ. ಆದರೆ ದುರಂಕಾರ, ಗಾಂಚಾಲಿ ತೋರಿಸಿದ್ರೆ ಆತ ಎಷ್ಟೇ ಎತ್ತರಕ್ಕೆ ಬೆಳೀಲಿ, ಎತ್ತರಕ್ಕೆ ಬೆಳೆಸಿದವರು ಯಾರು? ನಾವು. ಎತ್ತರಕ್ಕೆ ಬೆಳೆಸಿದಂಥವರು ಆತನನ್ನು ಪಾತಾಳಕ್ಕೆ ತುಳಿಯೋ ಶಕ್ತಿ ಇದೆ ಅಂತ ಈ ಪ್ರಕರಣದಿಂದ ಯಾರು ಕಂಡುಕೊಳ್ಬೇಕಾಗಿದೆ ರಮೇಶ್?
ಎಸ್ ದಶರಥ, ನೀವು ಹೇಳಿದ ನಿಜ. ಯಾಕಂತಂದರೆ ಕನ್ನಡದಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡುವ ಮುಖಾಂತರ ಇಡೀ ರಾಷ್ಟ್ರಾದ್ಯಂತ ಫೇಮಸ್ ಆದಂಥ ಒಬ್ಬ ಗಾಯಕ ಸೋನು ನಿಗಮ್. ಕನ್ನಡದಲ್ಲಿ ಅವರು ಹಾಡಿದ ಎಷ್ಟೋ ಹಾಡುಗಳು ಇವತ್ತು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿದೆ. ಅದು ಕನ್ನಡದಿಂದ ಅವರಿಗೆ ಸಿಕ್ಕಂಥ ಅವಕಾಶಗಳು ಹೊರತು ಅವರಿಗೆ ಕನ್ನಡ ಕೊಟ್ಟ ಅವಕಾಶಗಳಲ್ಲ. ಕನ್ನಡದಲ್ಲಿ ಅವರು ಹಾಡಿದಂಥ ಹಾಡುಗಳು ಸಾಕಷ್ಟು ಹಿಟ್ಟಾಗಿದೆ. ಆದರೆ ಕನ್ನಡಕ್ಕೆ ಅವರು ಋಣಿಯಾಗಿರಬೇಕಾಗಿತ್ತು. ಕಳೆದ ಕೆಲ 2-3 ದಿನಗಳ ಹಿಂದೆ ಆದಂಥ ಒಂದು ಕಾರ್ಯಕ್ರಮದಲ್ಲಿ ನೀವು ಹೇಳಿದಾಗೆ ಎಲ್ಲಿಂದೋ ಎಲ್ಲಿಗೋ ಲಿಂಕ್ ಮಾಡಿ ಅಲ್ಯಾವುದೋ ಪಹಲ್ಗಾಮಲ್ಲಿ ಭಯೋತ್ಪಾದಕರು ಉಗ್ರರು ದಾಳಿ ಮಾಡಿದ್ರೆ ಅದು ಕನ್ನಡದಲ್ಲಿ ಇವರು ಹಾಡು ಕೇಳಿದ್ದಕ್ಕೆ ಈ ಥರ ಆಯಿತು ಅಂತಂದರೆ ಅದು ಎಲ್ಲಿಗೆ ಎಲ್ಲಿಗೆ ಸಂಬಂಧ? ಆಮೇಲೆ ಒಂದು ಈ ಥರ ಒಬ್ಬ ಗಾಯಕ ಅಥವಾ ಸ್ಟಾರ್ ಸಿಂಗರು ಬಂದಾಗ ಅಭಿಮಾನಿಗಳು ಅವ್ರಿಗೆ ಇಷ್ಟವಾದಂಥ ಹಾಡುಗಳನ್ನು ಕೇಳೋದು ಸಹಜ. ಅದು ಯಾವುದೇ ರೀತಿಯಾದಂಥ ಅದು ಉತ್ಪ್ರೇಕ್ಷೆ ಇರೋದಿಲ್ಲ. ಬರ್ಕೊಟ್ಟು ಚೀಟಿಲಿ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಬಾಲಸುಬ್ರಹ್ಮಣ್ಯಂ, ಇಳೆಯರಾಜ ಅವರು, ಯೇಸುದಾಸ್ ಅವರು ಹಾಡುಗಳು ಕಾನ್ಸರ್ಟನ್ನು ಮಾಡಿದಾಗ ಅಭಿಮಾನಿಗಳು ಚೀಟಿಲಿ ಬರ್ಕೊಟ್ಟು ಅಥವಾ ಹೋಗಿ ಹೇಳಿ ಬೇರೆ ಹಾಡುಗಳನ್ನ ಕೇಳ್ತಾ ಇದ್ರು. ಅವರೆಲ್ಲ ಏನು ತಾಳ್ಮೆಯಿಂದ ಆಯಿತು ಹಾಡ್ತೀವಿ ಅಂತ ಹೇಳ್ತಾ ಇದ್ರು. ಸಮಯ ಇಲ್ಲ, ಇನ್ನು ಸ್ವಲ್ಪ ಟೈಮ್ ಇಟ್ಟು ಹಾಡ್ತೀವಿ ಅಂತ ಹೇಳ್ತಾ ಇದ್ರು, ನೆಕ್ಸ್ಟ್ ಟೈಮ್ ಹಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಈತನ ಉದ್ದಟತನ ಏನಿದೆ, ಒಂದು ಕನ್ನಡ ಹಾಡು ಹೇಳಿ ಅಂತಂದಾಗ ಆಯಿತು ಹೇಳ್ತೀನಿ ಅನ್ಬೇಕು, ಇಲ್ಲ ಸಮಯ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಕತೆ ಮುಗಿದೋಗ್ತಾ ಇತ್ತು. ಆದರೆ ಈತನ ಏನು ಅದು ಪಾಪ್ಯುಲಾರಿಟಿ ಅನ್ನೋದು ನೆತ್ತಿಗೆ ಏರಿದಾಗ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದೊಂದು ದಿಟ್ಟ ಉದಾಹರಣೆ ಅಂತಲೇ ಹೇಳ್ಬೋದು. ಇದಕ್ಕೆ ತಕ್ಕ ಉತ್ತರ ಕೊಡಲೇಬೇಕಲ್ಲ ಕನ್ನಡಿಗರು. ಇದಕ್ಕೆ ಈ ರೀತಿಯಾದಂಥ ಕನ್ನಡದಲ್ಲಿ ಬೆಳೆದು ಕನ್ನಡದಿಂದನೇ ರಾಷ್ಟ್ರವ್ಯಾಪ್ತಿ ಫೇಮಸ್ ಆದಂಥ ಒಬ್ಬ ಗಾಯಕ ಕನ್ನಡವನ್ನೇ ತುಳಿಯೋಕೆ ಬಂದಾಗ ಅದಕ್ಕೆ ಉತ್ತರ ಕೊಡಬೇಕಲ್ಲ. ಅದೇ ಉತ್ತರವನ್ನು ಇವತ್ತು ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇನ್ನು ಮುಂದೆ ಕರ್ನಾಟಕದಲ್ಲಿ ಸೋನು ನಿಗಮ್ ಯಾವುದೇ ರೀತಿಯಾದಂಥ ಹಾಡುಗಳನ್ನ ಹಾಡುವಾಗಿಲ್ಲ, ಯಾವುದೇ ರೀತಿಯಾದ ಲೈವ್ ಕಾನ್ಸರ್ಟ್ಗಳನ್ನ ಮಾಡುವಾಗಿಲ್ಲ. ಇವೆರಡನ್ನ ಬಿಟ್ಟು ಯಾವುದೇ ರೀತಿಯಾದ ಶಾಲಾ ಕಾಲೇಜುಗಳು ಅಥವಾ ಬೇರೆ ಬೇರೆ ಖಾಸಗಿ ಸಂಸ್ಥೆಗಳ ಲೈವ್ ಕಾನ್ಸರ್ಟ್ಗಳನ್ನು ಸೋನು ನಿಗಮ್ ಕರೆಸೋ ಹಾಗಿಲ್ಲ. ಅವರನ್ನು ಕರೆಸದೇ ಇರೋ ರೀತಿಯಾಗಿ ಇಡೀ ಫಿಲ್ಮ್ ಚೇಂಬರ್ ಇವತ್ತಿಂದನೇ ಕೆಲಸ ಸ್ಟಾರ್ಟ್ ಮಾಡ್ತಾ ಇದೆ. ಎಲ್ರಿಗೂ ಕೂಡ ಒಂದು ನೋಟಿಸನ್ನು ಕಳಿಸುತ್ತೆ. ಈಗಾಗಲೇ ಯಾರು ಸಿನಿಮಾಗಳಲ್ಲಿ ಅವರನ್ನು ಬುಕ್ ಮಾಡ್ಕೊಂಡಿದ್ದಾರೆ, ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳು ಬರೋದಿದೆ, ಆ ಸಿನಿಮಾಗಳಿಗೆ ಯಾರು ಬುಕ್ ಮಾಡ್ಕೊಂಡಿದ್ದಾರೆ ಅದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು, ಅದ್ರ ಬಗ್ಗೆನೂ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಪ್ರಮುಖವಾಗಿ ಎಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು, ಏನು ಹಿನ್ನೆಲೆ ಗಾಯಕಿಯರು ಕೂಡ ಮಾತನಾಡಿದ್ದಾರೆ. ಈಗ ಶಮಿತಾ ಮಲ್ನಾಡ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾನು ಅವರ ಗಾಯನಕ್ಕೆ, ಅವರ ವಾಯ್ಸ್ಗೆ ಅದ್ಭುತ ಅಭಿಮಾನಿ ಆಗಿರ್ಬೋದು. ಆದರೆ ಕನ್ನಡದ ವಿಚಾರ ಬಂದಾಗ ನಾವು ಅವ್ರನ್ನ ಕ್ಷಮಿಸೋದಿಲ್ಲ. ಅವರು ಕೇಳಿದ ಇತ್ತೀಚೆಗೆ ಅದು ಆ ವಿಡಿಯೋ ಆದಮೇಲೆ ಒಂದು ಕ್ಷಮೆಯನ್ನು ಒಂದು ವಿಡಿಯೋ ಮತ್ತೊಂದು ವಿಡಿಯೋ ಮಾಡ್ತಾರೆ, ಅಲ್ಲೂ ಕೂಡ ಅವ್ರು ಕ್ಷಮೆ ಕೇಳಿಲ್ಲ. ಅವ್ರು ಮಾಡಿದ್ದೇ ಸರಿ ಅನ್ನೋ ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ ಅಲ್ಲಿ. ಅವತ್ತಾದರೂ ಕೂಡ ಕ್ಷಮೆಯನ್ನು ಕೇಳಿದಿದ್ರೆ ಅವಾಗಲೂ ಸುಮ್ಮನೆ ಆಗ್ತಾಯಿದ್ರು. ಆದರೆ ಅವರು ಸಮರ್ಥನೆಯನ್ನು ಮಾಡೋ ಭರದಲ್ಲಿ ನಾನು ಹೇಳಿದ್ದೆ ಸರಿ ಅಂತೇಳಿ ವಾದ ಮಾಡಿದ್ರು. ಸೊ ಅದಕ್ಕೆ ತಕ್ಕ ಪ್ರತಿಕ್ರಿಯೆ ಇವತ್ತು ವಾಣಿಜ್ಯ ಮಂಡಳಿ ಕೊಟ್ಟಿದೆ. ಇನ್ನು ಮುಂದೆ ಸೋನು ನಿಗಮ್ ಅವರನ್ನ ಕರ್ನಾಟಕದಲ್ಲಿ ಯಾವ ಸಿನಿಮಾಗಳಲ್ಲೂ ಆಡಿಸುವಾಗಿಲ್ಲ. ಈಗಾಗಲೇ ಕೆಲವು ನಿರ್ಮಾಪಕರು, ನಿರ್ದೇಶಕರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಉದಯ್ ಕೆ ಮೆಹ್ತಾ ಅಂತ ನಿರ್ಮಾಪಕ ಈಗಾಗಲೇ 4 ಸಿನಿಮಾಗಳಲ್ಲಿ 4 ಸಾಂಗ್ಗಳನ್ನ ಆಡಿಸಿದ್ದಾರೆ. ಆದರೆ ಅವ್ರು ಇವತ್ತು ಹೇಳಿದ್ದು, ಇನ್ನು ಮುಂದೆ ನನ್ನ ಸಿನಿಮಾದಲ್ಲಿ ಯಾವುದೇ ಕಾರಣಕ್ಕೂ ಉದಯ್ ಕೆ ಏನು ಸೋನು ನಿಗಮ್ ಅವರ ಹಾಡನ್ನು ಆಡಿಸೋದಿಲ್ಲ, ಅವ್ರನ್ನ ಕರೆಸೋದಿಲ್ಲ, ನನ್ನ ಅವಶ್ಯಕತೆ ಇಲ್ಲ. ನೀವು ಆಗಲೇ ಹೇಳ್ತಾ ಇದ್ರಿ ಸೋನು ನಿಗಮ್ ಅವರು ಒಂದು ಸಾಂಗಿಗೆ 2 ಲಕ್ಷ ತಗೋತಾರೆ ಅಂತ, ಅದು ನಿಜ, 100% ನಿಜ. ಜೊತೆಗೆ ಇಲ್ಲಿನ ಏನಾದರೂ ಕನ್ನಡ ಸಾಂಗ್ಗಳನ್ನ ಹಾಡಬೇಕು ಅಂತಂದರೆ ಅವರು ಇಲ್ಲಿ ಕರೆಸೋದಿಲ್ಲ, ಬರೋವಾಗಿಲ್ಲ. ಅವರು ಇವರೇ ಬಾಂಬೆ ಫ್ಲೈಟ್ ಟಿಕೆಟ್ ಹಾಕೊಂಡು ಹೋಗಬೇಕು, ಅಲ್ಲಿ ಹೋಗಿ 2-3 ಅವರ್ ಕಾಯಬೇಕು. ಉದಾಹರಣೆಗೆ 8-9 ಅವರ್ಗಳು ಕಾದ ಉದಾಹರಣೆಗಳು ಇದೆ. ಇಲ್ಲಿಂದ ನಿರ್ಮಾಪಕರು, ನಿರ್ದೇಶಕರು, ಒಂದು ಮ್ಯೂಸಿಕ್ ಡೈರೆಕ್ಟರ್ ಅಲ್ಲಿ ಹೋಗಿ ಸಾಂಗ್ ರೆಕಾರ್ಡಿಂಗ್ ಮಾಡಿಸ್ಬೇಕಾದ್ರೆ 8 ಅವರ್ ಕಾದು ನಾಳೆ ಬರ್ತೀನಿ ಅಂತ ಹೇಳಿದಂಥ ಉದಾಹರಣೆಗಳು ಇದೆ. ಇವೆಲ್ಲವನ್ನೂ ಸಹಿಸ್ಕೊಂಡಂಥ ಕನ್ನಡಿಗರ ಮೇಲೆ, ಇವೆಲ್ಲವನ್ನೂ ಸಹಿಸ್ಕೊಂಡು ನಿನ್ಗೆ ಒಳ್ಳೆ ಅವಕಾಶ ಕೊಟ್ಟಂಥ ಕನ್ನಡಿಗರ ಮೇಲೆ, ಒಂದೊಳ್ಳೆ ಬ್ಯೂಟಿಫುಲ್ ಲೈಫ್ ಕಟ್ಟಿಕೊಟ್ಟಂಥ ಕನ್ನಡಿಗರ ಮೇಲೆ, ಕನ್ನಡದ ಹಾಡುಗಳ ಮೇಲೆ ನೀವು ಒಂದು ಹಾಡು ಕೇಳಿದ್ದಕ್ಕಿಂತ ಅಪವಾದವನ್ನು, ಇಂಥ ಕನ್ನಡದ ಮೇಲೆ ಒಂದು ಹೇಳಿಕೆಯನ್ನು ಕೊಡ್ತೀರಾ ಅಂತಂದರೆ ಅದಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕಲ್ಲ. ಅದರ ಒಂದು ಭಾಗವಾಗಿ ಇವತ್ತು ಸೋನು ನಿಗಮ್ ಅವರಿಗೆ ಒಂದು ಒಳ್ಳೆ ಪಾಠವನ್ನು ಕಲಿಸಿದ್ದಾರೆ. ಇನ್ನು ಮುಂದೆ ಸೋನು ನಿಗಮ್ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಈ ಒಂದು ಎಫೆಕ್ಟ್ ಇದೆಯಲ್ಲ, ಅವರ ಲೋಪದೋಷಗಳು ಮತ್ತೆ ಎದ್ದು ಕಾಣ್ತಾ ಹೋಗುತ್ತೆ. ಇಲ್ಲಿ ಇದು ಇವಾಗ ಬಂದಿರೋ ಬೆಳಕಿಗೆ ಬಂದಿರತಕ್ಕಂಥದ್ದು. ಇನ್ನು ಅಲ್ಲೆಲ್ಲ ತುಂಬ ಕಷ್ಟ ಇರುತ್ತೆ, ಅಲ್ಲೆಲ್ಲ ಅವರು ಫೈಟ್ ಮಾಡಲೇಬೇಕಾಗುತ್ತೆ. ಈಗಾಗಲೇ ಇದು ದೊಡ್ಡ ಮಟ್ಟದಲ್ಲಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರ ಗಾಯನದ ಜೀವನಕ್ಕೆ ಅವರು ಮಾಡಿರುವಂಥ ತಪ್ಪಿಗೆ ಶಿಕ್ಷೆ ಕೊಟ್ಟಿರೋದ್ರಿಂದ ಅದು ಲೈಫ್ ಎಫೆಕ್ಟ್ ಆಗುತ್ತೆ. Dasharath.
Yes, thank you Ramesh ನಿಮ್ಮ ಮಾಹಿತಿಗೆ. ಚಿತ್ರರಂಗದಿಂದ ಬ್ಯಾನ್ ಆದ ಬಳಿಕ ಸೋನು ನಿಗಮ್ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕನ್ನಡ ಸೇರಿದಂತೆ ಎಲ್ಲ ಭಾಷೆಯನ್ನ ನಾನು ಪ್ರೀತಿಸ್ತೇನೆ, ಇದು ಸೋನು ನಿಗಮ್ ಮಾತು. ಸೋನು ನಿಗಮ್ ಮೊದಲ ರಿಯಾಕ್ಷನ್ ಇದು ನಿಷೇಧದ ಬಳಿಕ. ಈ ಹಿಂದೆ ಕೊಟ್ಟಿದ್ದ ರಿಯಾಕ್ಷನ್ ಹೆಂಗಿತ್ತು ಅಂತ ಹೇಳಿದ್ರೆ, ಜಟ್ಟಿ ನೆಲಕ್ಕೆ ಬಿದ್ದರೂ ಕೂಡ ಮೀಸೆ ಮಣ್ಣಾಗಿಲ್ಲ ಅಂತ. ಈಗ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ದಾರೆ, ಕನ್ನಡ ಸೇರಿದಂತೆ ಎಲ್ಲ ಭಾಷೆಯನ್ನು ಪ್ರೀತಿ ಮಾಡ್ತೀನಿ, ವ್ಯವಹಾರಿಕವಾಗಿ ಬಂದರೆ ನನಗೆ ಕನ್ನಡ ಎರಡನೇ ಭಾಷೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲೇ ಸಂಗೀತ ಕಾರ್ಯಕ್ರಮ ಮಾಡಿದ್ರೂ ಸಿದ್ಧತೆ ಮಾಡಿಕೊಳ್ತೀನಿ, ಕನ್ನಡ ಹಾಡುಗಳನ್ನು ಹಾಡಲಿಕ್ಕೆ ಗಂಟೆಗೂ ಹೆಚ್ಚು ಕಾಲ ನಾನು ಸಿದ್ಧವಾಗ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ರೀತಿಯಲ್ಲಿ ಸೋನು ನಿಗಮ್ ಮಾತನಾಡ್ತಾ ಇದ್ದಾರೆ. ಯಾವಾಗ ಆಕ್ಷೇಪಗಳು ವ್ಯಕ್ತವಾಯಿತೋ, ಸೋನು ನಿಗಮ್ ನೀನು ಕನ್ನಡದ ಬಗ್ಗೆ ಮಾತನಾಡಿ ತಪ್ಪು, ಕನ್ನಡದ ವಿಚಾರವನ್ನ ಪಹಲ್ಗಾಮ್ ದಾಳಿಗೆ ಹೋಲಿಕೆ ಮಾಡಿ ತಪ್ಪು, ಒಬ್ಬ ಕನ್ನಡಿಗನ ಕೋರಿಕೆಯನ್ನ ಬೇರೆ ರೀತಿಯಲ್ಲಿ ತಿರುಚಿ ತಪ್ಪು ಅಂತ ಕನ್ನಡಿಗರು ಆಕ್ರೋಶ ಭರಿತರಾಗಿ ಮಾತನಾಡಿದಾಗ ಇದೇ ಸೋನು ನಿಗಮ್ ಕ್ಷಮೆ ಯಾಚನೆ ಮಾಡಿದ್ರೆ ಕನ್ನಡಿಗರು ಯಾವಾಗಲೂ ಕೂಡ ಕ್ಷಮಿಸೋದ್ರಲ್ಲಿ ಎತ್ತಿದ ಕೈ. ಕ್ಷಮಿಸ್ತಾ ಇದ್ರು, ಒಪ್ಕೊಳ್ತಾ ಇದ್ರು, ಅಪ್ಪಿಕೊಳ್ತಾ ಇದ್ರು. ಈಗೇನಾಯಿತು? ಕನ್ನಡ ಚಿತ್ರರಂಗದಿಂದ ಜಾಗ ಖಾಲಿ ಮಾಡಿ ಅಂತ ಕಳಿಸಿದ್ದಾರೆ. ಜಾಗ ಖಾಲಿ ಮಾಡಿ, ಬರಬೇಡಿ ನಮ್ಮ ಹಾಡೆ, ನಮ್ಮ ತಂಟೆಗೆ ನೀವು. ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಅಂತ ಹೇಳಿದ್ರೆ, ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ ಅಂತ ಹೇಳಿದ್ರೆ, ನಿಮ್ಮಿಂದ ಕನ್ನಡದ ಹಾಡುಗಳನ್ನು ಹಾಡಿಸಿದ್ರೆ ಕನ್ನಡಕ್ಕೆ ದ್ರೋಹ ಮಾಡ್ದಂಗೆ ಆಗುತ್ತೆ, ಆಡಬೇಡಿ ಅಂತ ನಿಷೇಧ ಮಾಡಿದ ಬಳಿಕ ಇದೀಗ ಕನ್ನಡವನ್ನು ಪ್ರೀತಿಸ್ತೀನಿ ಅಂತ ಹೇಳಿದ್ದಾರೆ ಸೋನು ನಿಗಮ್.
उनको चिल्ला की बोल। एक होता है कन्नड़ा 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 कन्नड़ा, और एक होता है कन्नड़ा कन्नड़ा कन्नड़ा। फर्क है दोनों में। सिर्फ 4-5 गुंडे टाइप थे जो वहां पे चिल्ला रहे थे। उनको इनफैक्ट वहां के हजारों लोग मना भी कर रहे थे, रोका। लड़कियां मुझे याद उनको चिल्ला रही थी, बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत जरूरी था कि पहलगाम में जब
ಕನ್ನಡ ಹಾಡನ್ನ ಪಹಲ್ಗಾಮ್ಗೆ ಹೋಲಿಸಿದಂಥ ಸೋನು ನಿಗಮ್ಗೆ ಸಂಕಷ್ಟ ಎದುರಾಗಿದ್ದು ನಿಜ. ಗಾಯಕ ಸೋನು ನಿಗಮನ್ನ ಈಗಾಗಲೇ ಕರ್ನಾಟಕದಿಂದ ನಿಷೇಧ ಮಾಡಲಾಗಿದೆ. ನಿಷೇಧದ ಬಿಸಿ ಮಾತ್ರ ಅಲ್ಲ, ಪೊಲೀಸರಿಂದಲೂ ಕೂಡ ನೋಟಿಸ್. ಮುಂದಿನ ವಾರ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಸೋನು ನಿಗಮ್ಗೆ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಗಾಯಕ ಸೋನು ನಿಗಮ್ ವಿರುದ್ಧ FIR ದಾಖಲಾಗಿದೆ. ಅದರ ಹಿನ್ನೆಲೆ ಆತನಿಗೆ ನೋಟಿಸ್ ಅನ್ನು ಕಳಿಸಲಾಗಿದೆ. ವಿಡಿಯೋಗಳನ್ನು ಸೋನು ನಿಗಮ್ ಮಾತನಾಡಿದ್ದಾರೆ ಎನ್ನಲಾದಂಥ ವಿಡಿಯೋಗಳನ್ನು FSLಗೆ ಕಳಿಸಿದ್ದಾರೆ ಪೊಲೀಸರು. ವಿಡಿಯೋ ಮತ್ತು ಆಡಿಯೋ ಅಸಲಿಯತ್ತಿನ ಪರೀಕ್ಷೆಯನ್ನ ಮಾಡಿಸಲಾಗುತ್ತೆ. ಸೋನು ನಿಗಮ್ ಧ್ವನಿಯನ್ನ ಸಂಗ್ರಹಿಸ್ತಾರೆ. ಆ ನಂತರದಲ್ಲಿ ಸೋನು ನಿಗಮ್ ಅವರ ಮಾತುಗಳು ಹೌದೋ ಅಲ್ವೋ ಅಂತ ಹೇಳಿ ಪರಿಶೀಲನೆಯನ್ನು ಮಾಡ್ತಾರೆ. ರಿಪೋರ್ಟನ್ನು ಕೂಡ FSL ತಜ್ಞರಿಂದ ಪಡೆದುಕೊಳ್ಳಲಾಗುತ್ತೆ. ಆ ಬಳಿಕ ಆ ವಿವಾದಾತ್ಮಕ ಹೇಳಿಕೆ ಇದೆಯಲ್ಲ, ಅದರ ಕುರಿತಾಗಿ ಆವಲಹಳ್ಳಿ ಪೊಲೀಸರಿಂದ ತನಿಖೆಯಾಗುತ್ತೆ. ಪ್ರಕರಣ ಸಂಬಂಧಪಟ್ಟಂತೆ ಆಯೋಜಕರಿಂದಲೂ ಕೂಡ, ಯಾವ ಕಾರ್ಯಕ್ರಮವನ್ನು ಯಾರು ಆಯೋಜನೆ ಮಾಡಿದ್ರೋ ಅವರಿಂದಲೂ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡಲಾಗಿದೆ. ಗಾಯಕ ಸೋನು ನಿಗಮ್ ಇದೀಗ ಒಂದು ಕಡೆ ನಿಷೇಧದ ಹೊರೆಯನ್ನು ಹೊತ್ತುಕೊಳ್ಳಬೇಕಾಗಿದೆ, ಮತ್ತೊಂದು ಕಡೆ ಕಾನೂನಿನ ಬಿಸಿಯನ್ನು ಕೂಡ ಅನುಭವಿಸಬೇಕಾಗಿದೆ.
ದಿನಾಂಕ 25 ಏಪ್ರಿಲ್ 2025ರಂದು East Point College, essentially engineering college ಇದೆ. ಇಲ್ಲಿ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಆಗಿರುವಂಥ ಒಂದು ಘಟನೆ ಏನಂದರೆ, ಅಲ್ಲಿ ಒಂದು ಇವೆಂಟ್ ಆರ್ಗನೈಸ್ ಮಾಡಿರ್ತಾರೆ ಸಿಂಗರ್ sonu nigam. ಸೊ ಇವ್ರದ್ದು ಏನು ಶೋ ಇರುತ್ತೆ, ಆ ಶೋಗೆ ಬಂದಾಗ ಏನು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ವಿವಿಧ ಸಾಂಗ್ಸ್ಗಳು, ಮಧ್ಯದಲ್ಲಿ ಒಂದಿಷ್ಟು ಏನು ಆಡಿಯನ್ಸ್ ಬಂದಿದ್ದಾರೆ ಅವ್ರಿಗೆ ಕನ್ನಡ ಸಾಂಗ್ಸ್ಗೆ ಇದು ಮಾಡೋಕ್ಕೆ ಅಂತ ತಿಳ್ಕೊಂಡು ಕನ್ನಡ ಅಂತ ಹೇಳಿದಾಗ ಅವರು ಒಂದು ಒಬ್ಜೆಕ್ಷನೇಬಲ್ ಸ್ಟೇಟ್ಮೆಂಟು ಮಾಡ್ತಾರೆ. ಅದು ಕನೆಕ್ಟೆಡ್ ಆಗಿಬಿಟ್ಟು ಅವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಾವೊಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದಾಗಿದೆ. ಪ್ರಕರಣ ತನಿಖೆಯಲ್ಲಿದೆ. Considering the gravity of the case, inspector is investigating the case ಒಂದು. ಆಮೇಲೆ ತನಿಖೆ ಜಾರಿಯಲ್ಲಿದೆ. ಶಾರ್ಟ್ಲಿ ಈ ಸಿಂಗರ್ ಅವರಿಗೆ ಇದ್ರ ಬಗ್ಗೆ ಏನು ಈ ಕನ್ನಡಿಗ ಸೆಂಟಿಮೆಂಟ್ಸ್ ನಮ್ದೇನಿದೆ, ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮತ್ತು ಬೆಂಗಳೂರಿಗೆ ಬಂದುಬಿಟ್ಟು ಇಲ್ಲಿ ಪರ್ಫಾರ್ಮ್ ಮಾಡಬೇಕಾದಾಗ ಒಂದು ಕನ್ನಡ ಸಾಂಗ್ ಕೇಳಿದ ಬಗ್ಗೆ ಇದು ನಮ್ಮ ಲ್ಯಾಂಗ್ವೇಜ್ ಸೆಂಟಿಮೆಂಟ್ಸನ್ನು ಇದು ಆಗಿರೋದಕ್ಕೆ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದು. ಆ ಪ್ರಕಾರ ಅವ್ರಿಗೆ ಶಾರ್ಟ್ಲಿ ನಾವು ನಮ್ಮ ಸ್ಟೇಷನ್ಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಯಾವ ವೇದಿಕೆಯಲ್ಲಿ ನಿಂತು ನಾನು ಏನು ಮಾತನಾಡ್ತೀನಿ ಅಂತ ಹೇಳಿ ಪ್ರಜ್ಞೆ ಇರಬೇಕು ಒಬ್ಬ ಮನುಷ್ಯನಿಗೆ. ಕನ್ನಡ ನೆಲದಲ್ಲಿ ನಿಂತುಕೊಂಡು ಕನ್ನಡ ಹಾಡು ಕೇಳಿದ್ದಕ್ಕೆ ಕನ್ನಡದ ಬಗ್ಗೆ ಹೀಯಾಳಿಸಿ ಮಾತನಾಡುವಂಥ ಪ್ರಯತ್ನ ಇದೆಯಲ್ಲ, ಅದು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಮಾಡಿದ್ದು ಮಹಾರಾಯ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇಲ್ವಾ ಸೋನು ನಿಗಮ್ ಪರಿಸ್ಥಿತಿ?
ಯಾವ ಕಾರ್ಯಕ್ರಮದಲ್ಲಿ ನಾವು ಎಲ್ಲಿ ನಿಂತಿರ್ತೀವಿ, ಏನನ್ನ ಮಾತಾಡಬೇಕು, ಮತ್ತು ಪ್ರತಿ ಹಂತದಲ್ಲೂ ಸೆಲೆಬ್ರಿಟಿ ಅಂತ ಗುರುತಿಸ್ಕೊಂಡಿರುವಂತಹ ವ್ಯಕ್ತಿ ಏನಿರ್ತಾನೆ ಆತ ಪ್ರತಿ ಮಾತಿನ ಮೇಲೂ ಕೂಡ ಆತನಿಗೆ ಹಿಡಿತಾ ಇರಬೇಕು ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಆಗುತ್ತೆ. ಯಾಕಂತ ಹೇಳಿದ್ರೆ ಸೋನು ನಿಗಮ್ 25ನೇ ತಾರೀಕು ಏಪ್ರಿಲ್ ಈಸ್ಟ್ ಪಾಯಿಂಟ್ ಕಾಲೇಜಿನಲ್ಲಿ ಮಾತನಾಡಿದಂಥ ಮಾತುಗಳೇನಿದೆ ಇದು ಕನ್ನಡಿಗರ ಭಾವನೆಗಳನ್ನು ಕೆರಳಿಸಿರುವಂಥದ್ದು, ಕನ್ನಡಿಗರನ್ನು ಕೆರಳಿಸಿರುವಂಥದ್ದು, ಸೋನು ನಿಗಮ್ ವಿರುದ್ಧ ಎಲ್ಲಂದ್ರಲ್ಲಿ ಆಕ್ರೋಶಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಅಂದರೆ ಕನ್ನಡ ನಾಡಿಗೆ ಬಂದು ಕನ್ನಡ ನಾಡಿನಲ್ಲಿ ಈತ ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದ ಆತ ಈತ ಸಾಮಾನ್ಯವಾಗಿ ಕನ್ನಡ ಹಾಡನ್ನು ಹೇಳುವಂತೆ ಒತ್ತಾಯ ಮಾಡುವಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ಒತ್ತಾಯ ಮಾಡುವಂತಿದ್ದವರು ಯಾರೋ ಆತನ ವಿರೋಧಿಗಳೆಲ್ಲ, ಮತ್ತಾರೋ ಅಲ್ಲ, ಆತನ ಅಭಿಮಾನಿಗಳೇ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅಂಥವರು ಆತನ ಕನ್ನಡ ಹಾಡುಗಳನ್ನು ಹಾಡು ಅಂತೇಳಿ ಒತ್ತಾಯ ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಕೂಡ ಇಲ್ಲ. ಆ ಸಂದರ್ಭದಲ್ಲಿ ಈತ ಯಾವುದೇ ಒಬ್ಬ ಅಭಿಮಾನಿಗಳ ಜೊತೆ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈತನಿಗೆ ಗೊತ್ತಿರಬೇಕು, ಸಾಮಾನ್ಯ ಜ್ಞಾನ ಇರಬೇಕು ಮತ್ತು ಪರಿಜ್ಞಾನ ಇರಬೇಕು. ಮತ್ತು ಯಾವುದೇ ಭಾಷೆಯ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಏನನ್ನು ಉಚ್ಚಾರಣೆಯನ್ನು ಮಾಡ್ತೀನಿ ಅನ್ನೋನಿಗೆ ನಾಲಿಗೆಯ ಮೇಲೆ ಹಿಡಿತಾ ಇರಬೇಕು. ಆದರೆ ಈತ ನಾಲಿಗೆಯನ್ನು ಹರಿಬಿಟ್ಟಿರುವಂಥದ್ದು ಪಹಲ್ಗಾಮ್ಗೂ ಮತ್ತು ಕನ್ನಡ ಭಾಷೆಗೂ ಕೂಡ ಈತ ಹೋಲಿಕೆಯನ್ನು ಮಾಡಿರುವಂಥದ್ದು, ಸಮೀಕರಣವನ್ನು ಮಾಡಿರುವಂಥದ್ದು, ಇದು ಕನ್ನಡಿಗರನ್ನು ಕೆರಳಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕರವೇ ನಗರ ಘಟಕದಿಂದ ಈಗಾಗಲೇ ದೂರು ಕೊಟ್ಟ ಹಿನ್ನೆಲೆ ಅವಲಳ್ಳಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. FIR ಅನ್ನು ಮಾಡಿ ಈಗಾಗಲೇ ಸೋನು ನಿಗಮ್ಗೆ FIR ಮಾಡಿದ ಹಿನ್ನೆಲೆಯಲ್ಲಿ ನೋಟಿಸನ್ನು ಜಾರಿ ಮಾಡ್ತಾ ಇರುವಂಥದ್ದು. ನೋಟಿಸನ್ನು ಜಾರಿ ಮಾಡಿ ಆತ ವಿಚಾರಣೆಗೆ ಬರಬೇಕು. ಇನ್ನೊಂದು ಕಡೆ ಪೊಲೀಸರು ಈಗಾಗಲೇ ಮಾಹಿತಿಯನ್ನು ಕಲೆ ಹಾಕಿರುವಂಥದ್ದು, ಇನ್ಸಿಡೆಂಟ್ ಆಗಿರುವಂಥದ್ದು ಎಲ್ಲಿ, ಯಾರು ಆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರುವಂಥದ್ದು, ಅವತ್ತು ನಡೆದಂಥ ಘಟನೆ ಏನೋ, ಘಟನೆಯಲ್ಲಿ ಏನೆಲ್ಲ ಮಾತುಗಳನ್ನು ಅವರು ಆಡಿದ್ರು, ಅದರ ಸ್ಯಾಂಪಲ್ ಅಂದರೆ ರಾ ಫೂಟೇಜ್ಗಳನ್ನು ತೆಗೆದುಕೊಂಡು ಸೋನು ನಿಗಮ್ ಅವತ್ತು ಮಾತನಾಡಿದಂಥ ಫೂಟೇಜ್ ಏನಿತ್ತು ಅದನ್ನು ತೆಗೆದುಕೊಂಡು FSLಗೆ ಕಳಿಸಿರುವಂಥದ್ದು. ಅಲ್ಲಿಂದ ಒಂದು ವರದಿಯನ್ನು ತೆಗೆದುಕೊಳ್ತಾನೆ. ಆತ ಕನ್ನಡದ ಬಗ್ಗೆ ಏನೆಲ್ಲ ಮಾತುಕತೆಯನ್ನು ಮಾಡ್ದ, ಅವತ್ತು ಏನು ಹೇಳಿದ್ದಾನೆ ಅನ್ನೋ ಬಗ್ಗೆ ವರದಿಯನ್ನು ತರಿಸ್ಕೊಂತಾರೆ. ಇದರ ಬೆನ್ನಲ್ಲೇ ಈತನಿಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದು. ಪೊಲೀಸರ ಮುಂದೆ ಈತ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ವಿಚಾರಣೆಗೆ ಹಾಜರಾಗಿ ಆತನ ಉದ್ದೇಶ ಅಂದರೆ ಕನ್ನಡ ಹಾಡನ್ನು ಹೇಳು ಅಂತ ಹೇಳಿದ್ರೆ ಈತ ಅದನ್ನು ಪಹಲ್ಗಾಮ್ಗೆ ಹೋಲಿಕೆ ಮಾಡಿದ್ದಂಥದ್ದು ಕಾರಣ ಏನು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಇದಕ್ಕೆ ಆತ ಸೂಕ್ತವಾದ ಉತ್ತರವನ್ನು ಕೊಡಬೇಕಾಗುತ್ತೆ. ಅದೇ ಈತ ಉತ್ತರವನ್ನು ಕೊಡದೆ ಸಮರ್ಥನೆಯನ್ನು ಮಾಡಿಕೊಂಡು ಮೊಂಡಾಟವನ್ನು ಮೆರಲಿಕ್ಕೆ ಹೋದರೆ ಪೊಲೀಸರಿಂದ ಬಂಧನಕ್ಕೊಳಗಾಗಬೇಕಾಗುತ್ತೆ. ಕಾನೂನು ಸಂಕಷ್ಟವನ್ನು ಕೂಡ ಈತ ಎದುರಿಸಬೇಕಾಗತ್ತೆ. ಹೀಗಾಗಿ ಈತ ತನ್ನ ವಕೀಲರ ಮುಖಾಂತರ ಉತ್ತರವನ್ನು ಕೊಡ್ತಾನೋ ಇಲ್ಲ ಈತನೇ ಬಂದು ಉತ್ತರವನ್ನು ಕೊಡ್ತಾನೋ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ. ಆದರೆ ಈಗಾಗಲೇ ಈತನನ್ನು ಕರ್ನಾಟಕದಿಂದ ಯಾವುದೇ ಕಾರ್ಯಕ್ರಮಕ್ಕಾಗಲಿ ಯಾವುದೇ ಇದಕ್ಕೆ ಈತನ ಕರೆಸಬಾರ್ದು ಅಂತ ಹೇಳಿ, ಕನ್ನಡ ಹಾಡನ್ನು ಕೂಡ ಈತನಿಂದ ಆಡಿಸಬಾರ್ದು ಅಂತ ಹೇಳಿ ಆಗ್ರಹ ಮಾಡಿರೋ ಹಿನ್ನೆಲೆಯಲ್ಲಿ ಕನ್ನಡ ಚಲನಚಿತ್ರ ಮಂಡಳಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಆಯೋಜಕರು ಕೂಡ ಈತನನ್ನ ಬ್ಯಾನ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು, ಬ್ಯಾನ್ ಮಾಡಿರುವ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಸೊ ಇದರಿಂದ ಆತನಿಗೆ ದೊಡ್ಡ ಮಟ್ಟದ ಹೊಡೆತ ಬೀಳ್ತದೆ. ಮತ್ತು ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಈತ ಬಂದರೆ ಈತನಿಗೆ ನಿಜಕ್ಕೂ ಧಿಕ್ಕಾರವಿರ್ತದೆ ಮತ್ತು ಈತನಿಗೆ ಕಾನೂನು ಸಂಕಷ್ಟದ ಜೊತೆಗೆ ಕನ್ನಡಿಗರ ಒಂದು ಆಕ್ರೋಶವನ್ನು ಕೂಡ ಈತ ಎದುರಿಸಲಿಕ್ಕೆ ಬರಬೇಕಾಗುತ್ತೆ ಧೈರ್ಯವನ್ನು ಇಟ್ಕೊಂಡು. ಇಲ್ಲಾಂದರೆ ಮುಂದಿನ ದಿನದಲ್ಲಿ ಇನ್ನೂ ದೊಡ್ಡ ಮಟ್ಟದ ಈತ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. Dasharath.
Yes, thank you Santosh ಮಾಹಿತಿಗೆ.